ಪುನೀತ್ ಕೆರೆಹಳ್ಳಿ ವಿರುದ್ಧ ಕಾಂಗ್ರೆಸ್ ದೂರು ನೀಡಿದೆ. ಸೈಬರ್ ಕ್ರೈಮ್ಗೆ ದೂರು ದಾಖಲು ಮಾಡಿದಂತ ಕಾಂಗ್ರೆಸ್. ಸೊ ಪುನೀತ್ ಕೆರೆಹಳ್ಳಿ ವಿರುದ್ಧ ಕಾಂಗ್ರೆಸ್ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದೆ. ಸೈಬರ್ ಕ್ರೈಮ್ಗೆ ದೂರು ದಾಖಲಿಸಿದಂತ ಕಾಂಗ್ರೆಸ್ ಕೋಮು ಗಲಭೆ ಸೃಷ್ಟಿಸುವ ಪ್ರಯತ್ನ ನಡೆದಿದೆ. Rashtra Rakshana Pade ಅನ್ನೋ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಒಂದು ಸಂದೇಶ ಹರಿದಾಡಿದೆ ಅನ್ನೋದು. BK Hariprasad ಈ ಬಗ್ಗೆ ಉಲ್ಲೇಖ ಮಾಡಿ ಟ್ವೀಟ್ ಮಾಡಿದ್ರು. ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಕೋಮು ಗಲಭೆ ಎಬ್ಬಿಸೋದಕ್ಕೆ BJP ಬೆಂಬಲ ಕೊಟ್ಟಿದೆ, ಆದುದರಿಂದ ಎಲ್ಲಾ ಕಾರ್ಯಕರ್ತರು ಕೂಡ ರೆಡಿಯಾಗಿರಿ, ನಮಗೆ ಸಪೋರ್ಟ್ಗೆ BJP ಇದ್ದಾರೆ, ನಮ್ಮ ಸಪೋರ್ಟಿಗೆ. ಸಂದೇಶ ಬಂದ ನಂಬರ್ ಪುನೀತ್ ಕೆರೆಹಳ್ಳಿಯದ್ದು ಅಂತ ಗೊತ್ತಾಗಿದೆ. ಈ ಮೆಸೇಜ್ ಯಾರಿಂದ ಬಂದಿದೆ ಅಂತಂದ್ರೆ ಪುನೀತ್ ಕೆರೆಹಳ್ಳಿ ಅವರ ಕಡೆಯಿಂದ ಬಂದಿದೆ ಅನ್ನೋದು ಈಗ ಇವ್ರು ಹೇಳ್ತಾ ಇರೋದು. ಜನಾಂಗೀಯ ದ್ವೇಷ ಹುಟ್ಟಿಸುವಂತ ಈತನನ್ನ ಬಂಧಿಸಬೇಕು, ಯಾವ BJP ಮುಖಂಡ ಸುಪಾರಿ ಕೊಟ್ಟಿದ್ದಾನೆ, ಸೊ ಆತನ ಬಗ್ಗೆ ತನಿಖೆ ಆಗಬೇಕು. ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದಿಂದ ಈಗ ದೂರು ಬಂದಿದೆ. ಸೊ ನೀವೀಗ ಅಲ್ಲಿ ಗಮನಿಸಬಹುದು, ಕರ್ನಾಟಕದಲ್ಲಿ ಕೋಮು ಗಲಭೆ ಎಬ್ಬಿಸೋದಕ್ಕೆ BJP ನಮಗೆ ಬೆಂಬಲ ಕೊಟ್ಟಿದೆ, ಆದುದರಿಂದ ಎಲ್ಲ ಕಾರ್ಯಕರ್ತರು ಕೂಡ ರೆಡಿಯಾಗಿ ಪ್ರಿಪೇರ್ ಆಗಿ ಎಲ್ಲಿ ಏನು ಮಾಡಬೇಕು ಎಂಬುದು ನಾವು ಈ ಗ್ರೂಪ್ನಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೇವೆ ಅಂತ ಹೇಳಿ, ಅದಾದ ನಂತರ ಈ ಒಂದು ವಾಟ್ಸ್ಯಾಪ್ ಗ್ರೂಪ್ನ ಚಾಟ್ ಸಂಬಂಧಪಟ್ಟ ಹಾಗೆ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈಗ ಜೈ Rashtra Rakshana Pade ಎಂಬ ಹೆಸರಿನಲ್ಲಿ ಸೃಷ್ಟಿಯಾಗಿರುವಂಥ ಸಕ್ರಿಯವಾಗಿರುವಂಥ ಒಂದು Whatsapp Group ಕರ್ನಾಟಕದಲ್ಲಿ ಕೋಮು ಗಲಭೆ ಎಬ್ಬಿಸೋದಕ್ಕೆ BJP ನಮಗೆ ಬೆಂಬಲ ಕೊಟ್ಟಿದೆ ಅನ್ನೋ ಸಂದೇಶ ಹರಿದಾಡ್ತಿದೆ ಅಂತ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಸನ್ನ, BK Hariprasad ಬಹಳ ಮುಖ್ಯವಾದಂಥ ಒಂದು ಆರೋಪವನ್ನ ಮಾಡಿದ್ರು. ಒಂದು, ಈ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ, ಎರಡನೇದಾಗಿ ಪುನೀತ್ ಕೆರೆಹಳ್ಳಿ ಇವರ ಒಂದು ಗ್ರೂಪ್ ಏನಿದೆ ಇದರಲ್ಲಿ BJP ಪ್ರಾಯೋಜಿತ ಒಂದಷ್ಟು ಗಲಭೆ ನಡೆಸೋದಕ್ಕೆ ಪ್ಲಾನ್ಗಳಾಗ್ತಿದೆ, ಅದರ ಒಂದು ಉಸ್ತುವಾರಿಯನ್ನ ಪುನೀತ್ ಕೆರೆಹಳ್ಳಿಗೆ ಕೊಡಲಾಗಿದೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನು ದೂರು ದಾಖಲಾಗಿದೆ, ಸದ್ಯಕ್ಕೆ ಏನು ಅಪ್ಡೇಟ್ ಇದೆ ಪ್ರಸನ್ನ?
ಅವಿನಾಶ್, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯ ಕಾರ್ಯಕ್ರಮದ ದಿನಗಣನೆ ಪ್ರಾರಂಭ ಆಗ್ತಿದ್ದ ಹಾಗೆ ಬೇರೆ ಬೇರೆ ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ BK Hariprasad ಅವರು, ಹಿರಿಯ ವಿಧಾನ ಪರಿಷತ್ ಸದಸ್ಯರು, ಕಳೆದ ವಾರವಷ್ಟೇ ಒಂದು ಗಂಭೀರವಾದಂತಹ ಆರೋಪವನ್ನ BJP ಯ ವಿರುದ್ಧ ಮಾಡಿದ್ರು. ಅದು ಗೋಧ್ರಾ ಹತ್ಯಾಕಾಂಡದ ಮಾದರಿಯಲ್ಲಿಯೇ ಒಂದಷ್ಟು ಅವಘಡಗಳು ನಡೆಯೋದಕ್ಕೆ ಎಲ್ಲೋ ಒಂದು ಕಡೆ ಪೂರ್ವ ಸಿದ್ಧತೆಗಳನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆಸಲಾಗ್ತಿದೆ ಅನ್ನುವಂಥ ಒಂದು ಗಂಭೀರ ಆರೋಪ. ಈ ಆರೋಪ ಕೇಳಿ ಬಂದ ತಕ್ಷಣ BK Hariprasad ಅವರ ಮೇಲೆ ಎಲ್ಲ BJP ನಾಯಕರು ಕೂಡ ಅವರ ಮೇಲೆ ಮುಗಿಬಿದ್ದು ಆ ರೀತಿಯ ಆರೋಪ ಮಾಡಿದಂತಹ ಹರಿಪ್ರಸಾದ್ ಅವರನ್ನ ಅಲ್ಲಗಳೆಯುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದಾದ ಬಳಿಕ ನಿನ್ನೆಯೂ ಕೂಡ ಒಂದಷ್ಟು ದಾಖಲೆಗಳನ್ನ ಹರಿಪ್ರಸಾದ್ ಅವರು ಬಿಡುಗಡೆ ಮಾಡಿದ್ರು. ಪುನೀತ್ ಕೆರೆಹಳ್ಳಿ ಅವರ ನೇತೃತ್ವದಲ್ಲಿ ಇರುವಂತಹ ಒಂದಷ್ಟು ಗ್ರೂಪ್ಗಳಲ್ಲಿ ಕೋಮುಗಲಭೆಯನ್ನ ಎಬ್ಬಿಸೋದಕ್ಕೆ ನಮಗೆ BJP ಯಿಂದ ಸಂದೇಶ ಇದೆ ಅನ್ನುವಂತ ಒಂದಷ್ಟು ಅರ್ಥದ ಮೆಸೇಜ್ಗಳು ಹರಿದಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಬಿಡುಗಡೆ ಮಾಡಿದ ಬಳಿಕ ಇದೀಗ ಪುನೀತ್ ಕೆರೆಹಳ್ಳಿಯ ವಿರುದ್ಧವೂ ಕೂಡ ಇದೀಗ ದೂರು ದಾಖಲಾಗಿದೆ. ಬೆಂಗಳೂರು ಜಿಲ್ಲಾ ಕೇಂದ್ರ ಸಮಿತಿಯ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಘಟಕದ ಪದಾಧಿಕಾರಿಗಳು ಪೊಲೀಸರ ಮೊರೆ ಹೋಗಿದ್ದು ಪುನೀತ್ ಕೆರೆಹಳ್ಳಿಯ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಮತ್ತು ಪುನೀತ್ ಕೆರೆಹಳ್ಳಿಯಂತಹ ನಿರಂತರವಾಗಿ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿರುವಂತವರ ವಿರುದ್ಧ ಯಾರು ಈ ರೀತಿಯ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ ಮತ್ತು ಅವರಿಗೆ BJP ಯ ಯಾವ ನಾಯಕರು ಸಂದೇಶವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ತನಿಖೆಯ ಮೂಲಕ ಹೊರಗೆ ಬರೋದಕ್ಕೆ ಅವಕಾಶವನ್ನ ಪೊಲೀಸರು ಮಾಡಿಕೊಡ್ಬೇಕು. ಮತ್ತು ಪುನೀತ್ ಕೆರೆಹಳ್ಳಿ ಮಾಡಿರುವಂತಹ ಒಂದು ಮೆಸೇಜ್ ಏನಿದೆ, ಇದು ಅತ್ಯಂತ ಸ್ಪಷ್ಟವಾಗಿ ಕೋಮುಗಲಭೆಯನ್ನು ಎಬ್ಬಿಸೋದಕ್ಕೆ, ಕೋಮುಗಲಭೆಯನ್ನು ಸೃಷ್ಟಿ ಮಾಡೋದಕ್ಕೆ ಪೂರಕವಾದಂತಹ ರೀತಿಯ ಮೆಸೇಜ್ ಆಗಿದೆ. ಈ ಕಾರಣಕ್ಕೋಸ್ಕರ ಈ ಮೆಸೇಜ್ ತನಿಖೆಯನ್ನು ನಡೆಸಬೇಕು ಅನ್ನುವಂಥ ಒಂದು ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ಕೂಡ ಕ್ರಮ ತೆಗೆದುಕೊಳ್ಳುವಂತಹ ಭರವಸೆಯನ್ನು ಕೊಟ್ಟಿದ್ದಾಗಲೂ ಕೂಡ ಇದುವರೆಗೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಇದಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಆದ್ರೆ ಕಾಂಗ್ರೆಸ್ನ ನಾಯಕರು ಮಾತ್ರ ಪುನೀತ್ ಕೆರೆಹಳ್ಳಿ ಮತ್ತು ಸೇರಿದಂತೆ ಬೇರೆ ಬೇರೆ ಸಂಘಟನೆಗಳು ಈ ರೀತಿಯ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋದಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಗಳನ್ನ ಆರಂಭಿಸಿದಾವೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನು ಮುಂದುವರಿಸಿದ್ದಾವೆ. BK Hariprasad ಅವರು ಕಳೆದ ವಾರ ಹೇಳಿದಂತಹ ಒಂದು ಆರೋಪಕ್ಕೆ ಇದೀಗ ನಡೀತಾ ಇರುವಂತಹ ಬೆಳವಣಿಗೆಗಳು ಎಲ್ಲೋ ಒಂದ್ ಕಡೆ ಪೂರಕವಾಗಿರುವಂತೆ ಕಂಡು ಬರ್ತಾ ಇದೆ. ಮತ್ತು ಅಧಿಕೃತವಾಗಿ ಇದೀಗ ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಏನಿದೆ ಅದು ನೇರವಾಗಿ ಪೊಲೀಸರ ಮೊರೆ ಹೋಗಿ ದೂರನ್ನ ಕೊಟ್ಟಿರೋದ್ರಿಂದಾಗಿ ಪೊಲೀಸರು ಏನ್ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಅತ್ಯಂತ ಪ್ರಮುಖ ಆಗುತ್ತೆ. ಸೈಬರ್ ಪೊಲೀಸರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಮೆಸೇಜಿನ ಸತ್ಯಾಸತ್ಯತೆಯನ್ನ ಮತ್ತು ಆ ನಂಬರ್ನ ಯಾರು ಬಳಸ್ತಿದ್ದಾರೆ ಅನ್ನೋ ಬಗ್ಗೆಯೂ ಕೂಡ ಒಂದು ಕೂಲಂಕುಷವಂತ ತನಿಖೆಯನ್ನ ಮಾಡಬೇಕಂತ ಅನಿವಾರ್ಯತೆ ಸೃಷ್ಟಿ ಆಗ್ತಾ ಇದೆ. ಅವಿನಾಶ.
ಧನ್ಯವಾದ ಪ್ರಸನ್ನ.